ಸರ್ಕಾರಿ ಆಸ್ಪತ್ರೆಯಲ್ಲಿ ಕುಡಿಯುವ ನೀರಿಗಾಗಿ ಪರದಾಡುವ ಪರಿಸ್ಥಿತಿ ಇದೀಗ ಎದುರಾಗಿದೆ. ಹೆಚ್ಡಿ ಕೋಟೆಯಲ್ಲಿ ಈ ಹೆಚ್ಡಿ ಕೋಟೆ ತಾಲೂಕು ಕೇಂದ್ರದ ಸರ್ಕಾರಿ ಆಸ್ಪತ್ರೆಯಲ್ಲಿ ನೀರಿನ ಸಮಸ್ಯೆ ಹೆಚ್ಚಾಗಿದೆ. ಡಯಾಲಿಸಿಸ್ಗೆ ಬಂದ ರೋಗಿಗಳಿಗೆ ಇದೀಗ ನೀರಿಲ್ಲ. ನೀರಿಲ್ಲದೆ ರೋಗಿಗಳಿಗೆ ಚಿಕಿತ್ಸೆ ಕೊಡಿಸಲು ಸಮಸ್ಯೆ ಆಗ್ತಾ ಇದೆ. ಡಯಾಲಿಸಿಸ್ಗೆ ಬಂದ ರೋಗಿಗಳನ್ನ ಸಿಬ್ಬಂದಿ ವಾಪಸ್ ಕಳುಹಿಸುತ್ತಿದ್ದಾರೆ.
ಐದು ಡೇಸ್ ಎಲ್ಲ ಆಗಿದೆ, ಐದು ಡೇಸ್ ಕೆಲಸ ಆಗಿದೆ.
ಇನ್ನು ಸಮಸ್ಯೆಗಳ ನಡುವೆಯೂ ಕೂಡ ಡಯಾಲಿಸಿಸ್ ರೋಗಿಗಳು ವಾಪಸ್ ಮನೆಗೆ ಹೊರಟಿದ್ದಾರೆ. ಅಧಿಕಾರಿಗಳು, ರಾಜಕಾರಣಿಗಳಿಗೆ ರೋಗಿಗಳು ಹಿಡಿ ಶಾಪವನ್ನ ಹಾಕ್ತಿದ್ದಾರೆ.
ನಾವು ಮತ್ತೆ ಬರಬೇಕು. ನಾವು ಬಂದ್ಬಿಟ್ಟು ಕರೆಂಟ್ ಬರುವಾಗ ಮೋಟರ್ ಆಟೋಮೆಟಿಕ್ ಆನ್ ಆಗುತ್ತೆ. ಹಾಸ್ಪಿಟಲ್ ಅವರದ್ದು ಮೋಟರ್ ಆನ್ ಆಗಿ ನೀರು ತುಂಬಿಕೊಳ್ಳುತ್ತೆ.
ಹ್ಮ್
ಮೇನ್ ಟ್ಯಾಂಕ್ ಬರುತ್ತೆ, ಮೇನ್ ಟ್ಯಾಂಕ್ ಇಂದ ನಮ್ಗೆ ಬರಬೇಕು.
ಹ್ಮ್
ನಮ್ಮ ವಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ವಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ double seven eight double nine four nine four nine four, Bommasandra circle, Varthur road, Sarjapura hobli, Anekal taluk, Bengaluru.
So ಆರು ಗಂಟೆ ಆದ್ಮೇಲೆ ಕರೆಂಟ್ ಬಂದ್ಮೇಲೆ ಅವ್ರದ್ದು ಮೋಟರ್ ಆನ್ ಆಗುತ್ತೆ.
ಈಗ ಅವ್ರು ಒಟ್ಟಾರೆ ನಿಮ್ದೆಲ್ಲ ಹಾಸ್ಪಿಟ್ಲಿಂದ ನೀರು ಇಲ್ಲದೆ ಇರೋದನ್ನ ನೀವು ಸ್ಟಾಪ್ ಮಾಡ್ಬೇಕಾಗುತ್ತೆ ಅಷ್ಟೇ, ನಿಮ್ದೇನು ಸಮಸ್ಯೆ ಅಲ್ಲ.
ಹೌದು, ನಮ್ದೇನ್ ಸಮಸ್ಯೆ ಇದೆ? ನಮ್ದೆಲ್ಲ ಕರೆಕ್ಟಾಗಿ ನಡೀತಾ ಇದೆ.
ಆಯ್ತು
ನೀರು ಹಾಸ್ಪಿಟಲ್ ಅವರು ಕೊಡ್ಬೇಕು, ಅದೊಂದ್ರೆ ಮಾತ್ರ ನಾವು ಮಾಡಕ್ಕಾಗುತ್ತೆ.
ಆಯ್ತು ಸರಿ. ಇವಾಗೇನಾದ್ರು ಸೋಮಣ್ಣನಾದ್ರು ಕೊಡ್ತೀವಿ ಅಂದ್ರ? ಹ್ಞೂ, ಇಲ್ಲ ಮಾಡಿಸ್ತೀನಿ ತಡೆಯೋಣ ಅಂದ್ರೆ ಏನೋ ನೋಡಿ ಮಾಡಿಸ್ತೀನಿ, ನಾನು ಫೋನ್ ಮಾಡ್ತೀನಿ ಅಂದ್ರು. ಸೋಮಣ್ಣನ ಮಾಡ್ಕೊಡ್ತೀನಿ ಇವಾಗ ಅಂದ್ರೆ ಡಾಕ್ಟರ್ ಸೋಮಣ್ಣ ಏನಾದ್ರು ರೆಡಿ ಮಾಡ್ಕೊಡ್ತೀನಿ ಅಂತ ಹೇಳಿದ್ರ ನೀರಿನ ವ್ಯವಸ್ಥೆ
ಹಾ, ಇಲ್ಲ, ಈಗ ಏನು
ಫೋನ್ ಮಾಡಿಲ್ಲ ಅವರು?
ಇಲ್ಲ, ಫೋನ್ ಮಾಡಿಲ್ಲ.
ಈಗ ನೀವಿಬ್ರೇ ಅಲ್ಲಲ್ರಿ? ನೀವಿಬ್ರೇ ಅಲ್ವಾ? ಯಾಕೆ ಇವರೊಬ್ರು ಇನ್ನೊಬ್ರು ಯಾರು?
ವಾಪಸ್ ಹೋಗ್ಬೇಕು. ಆವಾಗಲೇ ಫೋನ್ ಮಾಡಿ ಹೇಳಿದೆಲ್ಲ, ಈಗ ಅವರು ಇಬ್ರು ಬಂದ್ಬಿಟ್ಟಿದ್ದೀನಿ.
ಹ್ಮ್.
ನೀರು ಹಾಸ್ಪಿಟಲ್.